ಸುಮಾರು ಒಂದು 20 ದಿವಸ ಕೂಡ ಆಗಿರಲಿಕ್ಕಿಲ್ಲ, ಮೋಸ್ಟ್ಲಿ ಭಾಳ ಕಡಿಮೆ ದಿವಸ. ನಮಗೆ ಮೊಬಿಲಿಟಿಗೆ ಒಂದೆರಡು ವೆಹಿಕಲ್ ಬೇಕಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡಿದಾಗ ಇಮಿಡಿಯೇಟಾಗಿ ಸರಿ ಅಂತ ಹೇಳಿ ಅತಿ ಕಡಿಮೆ ಸಮಯದಲ್ಲಿ ವೆಹಿಕಲ್ಸ್ ನಿಮಗೆ ಹಸ್ತಾಂತರ ಮಾಡ್ತಾ ಇದ್ದೀವಿ ಅಂತ ಹೇಳಿ ಹಾಕಿದ್ದಾರೆ. ಇವತ್ತು ಈ ಆದ ಡಿಲೇ ಕೂಡ ನಾವು ಒಂದು ವಾರ ನಮ್ಮ ಆಫೀಸಿಂದ ಪರ್ಮಿಷನ್ ತಗೊಳ್ಳಿಕ್ಕೆ ಅದರಿಂದ ಆಗಿದೆ. ಭಾಳ ಇಷ್ಟು ವೇಗವಾಗಿ ನಮಗೆ ಈ ರೀತಿ ಪೊಲೀಸ್ ಮೊಬಿಲಿಟಿ ಜಾಸ್ತಿ ಮಾಡಲಿಕ್ಕೆ ವೆಹಿಕಲ್ಸ್ ಕೊಟ್ಟಂತ DCC ಬ್ಯಾಂಕ್ಗೆ ಧನ್ಯವಾದಗಳು ತಿಳಿಸ್ತೇನೆ. ನಮ್ಮ ಪೊಲೀಸಲ್ಲಿ ಯಾವಾಗಲೂ ಮೋಸ್ಟ್ ಇಂಪಾರ್ಟೆಂಟ್ ನಮ್ಮ ಎಫಿಷಿಯನ್ಸಿ ಡಿಪೆಂಡ್ ಆಗೋದು ನಮ್ಮ ಮೊಬಿಲಿಟಿ ಮೇಲೆ. ನಾವು ಯಾವಾಗಲೂ ಕೂಡ ಇಲ್ಲಿ ನಾವು ಮಂಗಳೂರಲ್ಲಿ ನೋಡಿದರೂ ಕೂಡ ಸುಮಾರು ಒಂದು 21 ವೆಹಿಕಲ್ಸ್ ನಾವು ಇಮಿಡಿಯೇಟ್ ರೆಸ್ಪಾನ್ಸ್ಗಾಗಿ ERSS vehicles ಇಟ್ಕೊಂಡಿದ್ದೀವಿ, ಪೊಲೀಸಲ್ಲಿ ಅಂತ ಕರಿತೀವಿ ಇಲ್ಲಿ. ಸದ್ಯಕ್ಕೆ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಸಮಸ್ಯೆ ಬಂದರೆ, ಮೋಸ್ಟ್ ಆಫ್ that ladies ಕೊಡೋ ಸಮಸ್ಯೆ, ನಮ್ಮ 112ಗೆ ಯಾರಾದ್ರು ಕಾಲ್ ಮಾಡಿದಾಗ ನಮ್ಮ ಹತ್ರದ ರೆಸ್ಪಾನ್ಸ್ ಸದ್ಯಕ್ಕೆ 6ರಿಂದ 7 ನಿಮಿಷ ಮಧ್ಯದಲ್ಲಿ ನಡೀತಾ ಇದೆ ಡೈಲಿ ಕೂಡ. ಸೊ ಅದು ನಾವು ನಂಬರ್ ಆಫ್ ವೆಹಿಕಲ್ಸ್, ಆಫೀಸರ್ಸ್, ನಮ್ಮ ಕಂಟ್ರೋಲ್ ರೂಮ್ ಎಫಿಷಿಯನ್ಸಿ ಇನ್ಕ್ರೀಸ್ ಮಾಡ್ತಾ ಹೋದಾಗ ಅದು ಜಾಸ್ತಿ ಆಗ್ತಾ ಬರ್ತದೆ. ಸೊ ಇದು ರೂರಲ್ ಏರಿಯಾಸಲ್ಲಿ ಒಂದು 15 ಮಿನಿಟ್ಸ್ವರೆಗೂ ಇದೆ, ಸಿಟಿಯಲ್ಲಿ 6 ಟು 7 ಮಿನಿಟ್ಸ್ ಮಧ್ಯೆ ಇದೆ. ನಾವು ಯಾವಾಗಲೂ ಕೂಡ ಈ ರೆಸ್ಪಾನ್ಸ್ ಟೈಮ್ ಜಾಸ್ತಿ ಮಾಡಬೇಕಂತ ನೋಡ್ತಾ ಇದ್ದೀವಿ. ಸೊ ಈ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನಕ್ಕೆ ಸಹಕಾರ ಕೊಟ್ಟು ಈ ಟೈಮ್ ಕಡಿಮೆ ಮಾಡಲಿಕ್ಕೆ ಮತ್ತು ಪಬ್ಲಿಕ್ಗೆ ನಾವು ಸರ್ವಿಸನ್ನು ಚೆನ್ನಾಗಿ ಕೊಡಲಿಕ್ಕೆ ಸಹಾಯ ಮಾಡ್ತಿದ್ದಕ್ಕೆ ಧನ್ಯವಾದಗಳು ತಿಳಿಸ್ತೇನೆ. ಮೊಬಿಲಿಟಿ ಬಗ್ಗೆ ಇನ್ನೊಂದು ಚಿಕ್ಕ ವಿಷಯ ಇದೆ.
ನನಗೆ ಫಸ್ಟ್ ವೆಹಿಕಲ್ಸ್ ಇಂಪಾರ್ಟೆನ್ಸ್ ಮೊದಲು ಗೊತ್ತಿರಲಿಲ್ಲ ಯಾಕೆ ಅಂತ ಹೇಳಿ. ಯಾವಾಗ ನಾವು ಸರ್ವೀಸಲ್ಲಿ ಸೇರಿ ಫಸ್ಟ್ ಬಂದಿದ್ದಾಗ ಯಾರೋ ಒಬ್ಬರನ್ನ ಸ್ಮಗ್ಲರ್ನ ಹಿಡ್ಕೋಬೇಕಂತೇಳಿ SP ಅವ್ರು ಹೇಳಿರ್ತಾರೆ. ನಾನು ಸಬ್ ಇನ್ಸ್ಪೆಕ್ಟ್ರ್ ಪ್ರೊಬೇಷನಲ್ಲಿದ್ದೆ ಗಾಡಿಯಲ್ಲಿ. ಸೊ ಅವ್ರು ಹಾಕ್ಕೊಂಡು ಹೋಗ್ತಾ ಇದ್ದಾರೆ ಗಾಡಿಯಲ್ಲಿ. ಹೇಗೆ ಹಿಡ್ಕೊಂಡ ತಕ್ಷಣ ಗಾಡಿಯಲ್ಲಿ ಕೂತ್ಕೊಂಡು ಡ್ರೈವರ್ ಗಾಡಿ ತೆಗೀರಂದ್ರೆ ಅವ್ರು ಹೋಗ್ತಾ ಇದ್ದಾನೆ, ಈ ಗಾಡಿ ಓಡಿಸ್ತಾ ಇದ್ದಾನೆ ಡ್ರೈವರು. ಡಿಸ್ಟೆನ್ಸ್ ಜಾಸ್ತಿ ಆಗ್ತಾ ಇದೆ ಇಬ್ಬರದು. ಏನಂತ ಹೇಳಿದ್ರೆ, ನಮ್ಮ ಗಾಡಿ ಮ್ಯಾಕ್ಸಿಮಮ್ ಸ್ಪೀಡ್ 80 ಸರ್, ಅವ್ನು 120ಯಲ್ಲಿ ಹೋಗ್ತಾ ಇದ್ದಾನೆ, ಹಿಡಿಯೋಕ್ಕಾಗಲ್ಲ ಅಂತ ಹೇಳಿ ಹೇಳ್ಬಿಟ್ರು ಅವರು. ಆಮೇಲೆ ಬೇರೆ ಕಡೆ ಚೆಕ್ ಪೋಸ್ಟ್ ಹಾಕೊಂಡು ಹಿಡಿದಿದ್ವಿ. ಬಟ್ ಏನಂದರೆ ಈಗ so over a period of 15 years ನಮ್ಮ ಸ್ಟೇಟ್ ಪೊಸಿಷನ್ ಭಾಳ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಪ್ರತಿಯೊಂದು ಕಡೆ ನಮ್ಮಲ್ಲಿ ಕೂಡ ಮೋರ್ ದೆನ್ 140 ಕಿಲೋಮೀಟರ್ ಸ್ಪೀಡ್ ಹೋಗುವಂಥ ವೆಹಿಕಲ್ಸು ಆಲ್ಮೋಸ್ಟ್ ಒಂದು 40 ವೆಹಿಕಲ್ಸ್ ನಮ್ಮ ಇದರಲ್ಲಿದ್ದಾವೆ. ಉಳಿದಿದ್ದು ಕೂಡ ಕೆಪಾಸಿಟಿ ಸ್ವಲ್ಪ ಏಜ್ ಆಗಿದ್ದಾಗ it goes up to 120 or something. ಯಾವಾಗಲೂ ಕೂಡ ಪಬ್ಲಿಕ್ಗೆ ಸಮಸ್ಯೆ ಬಂದಾಗ ಎಷ್ಟು ಬೇಗ ನಮ್ಮ ರೆಸ್ಪಾನ್ಸ್ ಕೊಡ್ತೀವಿ ಅನ್ನೋ ನಿಟ್ಟಿನಲ್ಲೇ ಕೆಲಸ ಮಾಡ್ತಾ ಇರ್ತಾರೆ ಪೊಲೀಸರು. ಅದಕ್ಕೆ ಸಪ್ರೇಟಾಗಿ ಒಂದು ಇನ್ಸ್ಪೆಕ್ಟ್ರು, ನಮ್ಮ DCP level officer ಎಲ್ಲ ವೆಹಿಕಲ್ಸ್ ಕೂಡ ಇನ್ಚಾರ್ಜ್ ಆಗಿದ್ದು ನೋಡ್ಕೊಳ್ತಾರೆ. ನಿಟ್ಟಿನಲ್ಲಿ ನಮ್ಮ ಹ್ಯಾಂಡ್ಸ್ ಪಬ್ಲಿಕ್ಗೆ ಸರ್ವಿಸ್ ಮಾಡಲಿಕ್ಕೆ ನಮ್ಮ ಕೈಗಳನ್ನು ಸ್ಟ್ರೆಂಥನ್ ಮಾಡಿದಂಥ DCC ಬ್ಯಾಂಕ್ಗೆ.
मेरे साथ प्रॉब्लम ये है कि मैं राजस्थान का रहने वाला हूँ, जयपुर का, और अभी 4 महीने पहले ही कर्नाटक का प्रभारी बना हूँ नाबार्ड का। या तो हिंदी में बात कर सकता हूँ या इंग्लिश में बात कर सकता हूँ, लेकिन नेक्स्ट टाइम जब इस बैंक में आऊँगा तो कर्नाटक में बात करूँगा। <laughs> बेसिकली बड़ा ही बहुत ही खुशनुमा माहौल है जिसे मैं समझ सकता हूँ। नाबार्ड के कर्नाटक के मुखिया होने के नाते अगर मैं देखूं कोऑपरेटिव बैंक को, पूरे स्टेट में 21 कोऑपरेटिव बैंक हैं, 21 कोऑपरेटिव बैंक्स हैं, लेकिन इस तरीके का माहौल, इतना अच्छा माहौल जो परम आदरणीय जो हम पहले से भी जानते हैं डॉक्टर राजेंद्र नाथ साहब। एक डेढ़ महीने पहले सर आपके प्रोग्राम में मैं नहीं आ पाया, उसके लिए क्षमा चाहता हूँ। आपका जो एक्चुअली हमारे जो अपेक्स लेवल बैंक के साथ बोर्ड में हमारी कभी कभी बात होती है और हम जानते हैं किस लेवल पे आप काम करते हैं। लेकिन ऐसा जो प्रोग्राम है, हम क्योंकि पूरे नेशनल लेवल पे कोऑपरेटिव बैंक के कार्यक्रम को देखते रहते हैं किस तरीके से काम होता है, लेकिन ये एक हमारे लिए एक नया अनुभव है जिसके लिए मैं सर आपको और आपकी पूरी टीम को, कोऑपरेटिव बैंक को, दक्षिण कन्नड़ा बैंक को बहुत बहुत शुभकामनाएं और बधाई देता हूँ। और ये बड़ा ही खुशी का मौका है कमिश्नर साहब, रेड्डी साहब, आपके लिए भी कि ऐसा मौका शायद बहुत कम आपको मिला होगा। मेरे ख्याल की कोऑपरेटिव बैंक एक्चुअली स्कॉर्पियोज को अपने हमारे जो भी पुलिस पर्सनल्स हैं उनके काम के लिए दे पाए, ये एक बहुत बड़ा मौका है।
ऐसे काम करने के लिए बैंक के अंदर बहुत ही जज्बा होना चाहिए, बहुत बड़े लेवल की सोच होनी चाहिए। इसका सोच बहुत बड़ी है। बेसिकली बैंक अपना बैंकिंग सिस्टम में काम करता है, अपने सदस्यों के लिए काम करता है, लेकिन इस तरीके से काम करना ये बहुत बड़ी बात है। इसके लिए ढेर सारी शुभकामनाएं, बधाई पुनः नाबार्ड की तरफ से, सीजीएम नाबार्ड की तरफ से आप सभी को। मेरा ये मानना है कि जो हमारे डॉक्टर राजीव कुमार साहब जो काम कर रहे हैं, जिस तरीके से उनका जो व्यक्तित्व है, मैं समझता हूँ अपनी पूरी ज़िंदगी उन्होंने कोऑपरेटिव सेक्टर में लगाई है और इस बैंक को जिस लेवल पे लेके, मैं बताऊं आपको, इंडिया में लगभग 351 DCCBs हैं इस तरीके के, लेकिन इतने बड़े लेवल का कोई कोऑपरेटिव बैंक इंडिया में नहीं है। ये मैं आपको बताऊं, क्योंकि मुझे पूरा देश का कोऑपरेटिव बैंक का अनुभव है, मैं जानता हूँ। तो सर आपको बहुत बहुत बधाई इस लेवल पे आप जो बैंकिंग सेक्टर में काम कर रहे हैं और ये जो जिस तरीके से आपने जो मोबिलाइजेशन किया है सर इस पर्टिकुलर इस क्षेत्र में, हमारे जो कोस्टल रीजन में, आपकी वजह से कर्नाटक में, समझता हूँ पूरे कर्नाटक में एक रेवोल्यूशन है। कोऑपरेटिव सेक्टर पूरे इंडिया में बेस्ट कर्नाटक का है, मैं आपको ये बताना चाहता हूँ यहाँ पे, और जिसमें डॉक्टर साहब का रोल बहुत बड़ा है। और ये मानता हूँ कि जब आपका रोल बड़ा है तो और भी आप बड़ा काम करते रहेंगे। आज इस तरीके से ये भी एक बहुत बड़ा काम है जो आप कर रहे हैं। मेरी ढेर सारी शुभकामनाएं। और मैं 2 दिवसीय दौरे पर हूँ यहाँ पे। आज इस जिले में बहुत सारे काम देखने होते हैं। नाबार्ड का एक बड़ा रोल है, सरकार के साथ मिलके, बैंक के साथ मिलके, सभी के साथ मिलके करना होता है। तो कुछ कामों को देखना है, आपके बैंक के साथ भी और चर्चा करेंगे सर दिन में, कुछ और भी जगह पे देखना है काम। आज हमें यहाँ पे बुलाया, हमें इस कार्यक्रम में मौका दिया मुझे आप सभी के साथ रूबरू होने के लिए, बात करने के लिए, उसके लिए बहुत बहुत धन्यवाद। Thank you very much.
ಅತ್ಯಂತ ಸಣ್ಣ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ ಅಲ್ಲ. ನಮ್ಮ ನಬಾರ್ಡ್ನವರು ಒಂದು ಸಮಯೋಚಿತವಾಗಿ ಸಿಕ್ಕಿದ್ರು, ಅವ್ರು ನಮ್ಮ ಜೊತೆ ಬಂದರು. ಅವರಿಗೂ ಇಂತಹ ಸಮಾರಂಭ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ದೇಶದಲ್ಲಿ ಎಲ್ಲ ಕಡೆ ಈ ಸಹಕಾರಿ ಬ್ಯಾಂಕ್ಗಳು ಎಲ್ಲ ಈ ರೀತಿಯಾಗಿ ಇಲಾಖೆಯೊಂದಿಗೆ ಸಹಕರಿಸಿ ಅವರ ಅಗತ್ಯತೆಯನ್ನು ಪೂರೈಸುವಲ್ಲಿ ಆ ಶ್ರಮ ಪಡಬೇಕನ್ನುವಂಥದ್ದನ್ನು ಅವರಿಂದ ಹೇಳಿಸ್ಬೇಕಂತ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅನ್ನುವಂಥದ್ದು ಬ್ಯಾಂಕಿಂಗ್ನ ತವರು ಅಂತ ಒಂದು ಕಾಲದಲ್ಲಿ ಹೇಳ್ತೀವಿ ನಾವು. ಈ Vijaya Bank, Syndicate Bank, Karnataka Bank, Canara Bank, Corporation Bank ಇದೆಲ್ಲ ಇಲ್ಲಿ ಹುಟ್ಟಿತ್ತು. ಆದರೆ ಇವತ್ತು ಈ ಬ್ಯಾಂಕ್ಗಳಲ್ಲೆಲ್ಲ ಬೋರ್ಡ್ಗಳೇ ಕಾಣ್ತಾ ಇಲ್ಲ. ಸಿಂಡಿಕೇಟ್ ಬ್ಯಾಂಕ್ ಇಲ್ಲ, ಇಲ್ಲ ವಿಜಯ ಬ್ಯಾಂಕ್ ಇಲ್ಲ, ಕಾರ್ಪೊರೇಷನ್ ಬ್ಯಾಂಕ್ ಇಲ್ಲ, ಒಂದರಲ್ಲಿ ಒಂದು ಹೊಂದಿಕೊಂಡು ಹೋಗ್ತಾ ಇದ್ದೇವೆ. ಮತ್ತು ಬೇರೆ ಬೇರೆ ಭಾಗದಿಂದ ಬಂದು ಇಲ್ಲಿ ಸಿಬ್ಬಂದಿಗಳು ಕೆಲಸ ಮಾಡ್ತಾರೆ. ಆದರೆ ಸಹಕಾರಿ ಬ್ಯಾಂಕ್ಗಳು, ಕೋಆಪರೇಟಿವ್ ಬ್ಯಾಂಕ್ಸ್, ಅವು ಜನರೊಂದಿಗೆ ಬೆರೆತು ಜನರಿಗೆ ಬೇಕಾದಂಥ ಸೌಲಭ್ಯಗಳನ್ನು ಕೊಟ್ಟು ಅವರಿಗೆ ಬೇಕಾದ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಜನರ ಬ್ಯಾಂಕ್ ಆಗಿ ಸಹಕಾರಿ ಬ್ಯಾಂಕ್ಗಳು ಕೆಲಸ ಮಾಡ್ತಾ ಇದ್ದಾವೆ. ಇವತ್ತು ಮಹಿಳೆಯರಿಗೆ ವಿಶೇಷವಾಗಿ ನಾವು ಮಹಿಳೆಯರಿಗೆ ಒತ್ತು ಕೊಟ್ಟು ಈ ಸ್ವಸಹಾಯ ಗುಂಪುಗಳನ್ನು ರಚಿಸಿದ್ದೇವೆ. ಮೇ 10ನೇ ತಾರೀಕಂದು ನಮ್ಮ ಸ್ವಸಹಾಯ ಗುಂಪುಗಳ 25ನೇ ವರ್ಷದ ಒಂದು ಸಮಾರಂಭ ನಡೆದಿತ್ತು. ಅದಕ್ಕೆ ಪೊಲೀಸ್ ಇಲಾಖೆಯವರು ಕೊಟ್ಟಂತಹ ಸಹಕಾರವನ್ನು ನಾನು ಜೀವಮಾನದಲ್ಲಿ ಎಂದೂ ಮರೆಯುವುದಿಲ್ಲ. ಯಾಕಂದರೆ ನಾವೇನು ಕೇಳಲು ಕೂಡ ಸುಮಾರು 809 ಮಂದಿ ಸಿಬ್ಬಂದಿಯನ್ನು ಹಾಕಿ 3 ದಿವಸಗಳ ಕಾಲ ಅಲ್ಲೇ ಇದ್ದು ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಸಮಾರಂಭ ಯಶಸ್ವಿಯಾಗಿ ನಡೆಸುವಂತೆ ಮಾಡಿಸಿಕೊಟ್ಟವರು ನಮ್ಮ ಪೊಲೀಸ್ ಇಲಾಖೆ. ಅವರಿಗೆ ನನ್ನ ಮನದಾಳದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ನಾವು ದೇಶದ ಭದ್ರತೆಗಾಗಿ ನಮ್ಮ ಸೈನಿಕರಿದ್ದಾರೆ, ಆದರೆ ರಾಜ್ಯದ ನಮ್ಮ ಜನರ ನಾಗರಿಕರ ರಕ್ಷಣೆಗೆ ಮಾಡೋರು ಪೊಲೀಸ್ನವರು ಅಂತ ಹೇಳಿ. ಹಾಗಾಗಿ ನಾವು ಪೊಲೀಸ್ನವರಿಗೆ ಒಂದು ನಮಗೆಲ್ಲ ಕೆಲಸದ ಟೈಮ್ ಇರ್ತದೆ, ಬೆಳಿಗ್ಗೆ 10 ಗಂಟೆಯಿಂದ 5 ಗಂಟೆ. ಪೊಲೀಸ್ನವರಿಗೆ ಅದು ಟೈಮಿಂಗ್ ಅಂತೇಳಿ ಇಲ್ಲ. ಅವರು ಅಲ್ಲಿ ಹೇಳಿದರು, ಹಿಡೀಲಿಕ್ಕೆ ಹೋಗುವಾಗ 120 ಕಿಲೋಮೀಟರ್ ವೇಗದಲ್ಲಿ ಜೀಪ್ ಹೋಗಲಿಲ್ಲ ಅಂತೇಳಿ. ಅಂದರೆ ಹೋಗುವಂತೆ ಮಾಡುವಂಥ ಕೆಲಸ ನಮ್ಮ ಸಮಾಜದ ನಾಗರಿಕರಿಗೆ ಇರಬೇಕು. ನಾವು ಕೂಡ ಅವರ ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕು. ಆಗ ಮಾತ್ರ ಅವರು ಜನರಿಗಾಗಿ ಕೆಲಸ ಮಾಡ್ತಾರೆ. ಅವರಿಗೆ ಟೈಮಿಂಗ್ ಇಲ್ಲ, ರಜೆ ಇಲ್ಲ, ಎಲ್ಲ. ಆದರೂ ನಾವು ಗಮನಿಸಿ ಇಲಾಖೆಗೆ ಅವರು ಕೇಳಿಕೊಂಡಾಗ 2 ಸ್ಕಾರ್ಪಿಯೋ ಜೀಪ್ಗಳನ್ನು ಕೇಳಿದ್ದಾರೆ. ಅದನ್ನು ನಾವು ಇವತ್ತು CGM NABARD CGM ರವರ ಎದುರುಗಡೆ ಅವರಿಗೆ ಹಸ್ತಾಂತರಿಸ್ತಾ ಇದ್ದೇವೆ. ಅವರ ಇಲಾಖೆಗೆ ಧನ್ಯವಾದ ಸಮರ್ಪಿಸಿದೆ. ನಾವು ಸದಾ ಅವರ ಇಲಾಖೆಯೊಂದಿಗೆ ಇನ್ನು ಮುಂದೆಯೂ ಕೂಡ ಇದ್ದೇವೆ ಅಂತ ಹೇಳ್ಕೊಂಡು ನಾನು ತಮಗೆಲ್ಲರಿಗೂ ಶುಭ ಕೋರಿ ಇನ್ನು ಮುಂದೆ ಕೂಡ ನಿಮ್ಮ ಜೊತೆ ಇದ್ದೇವೆ ಅಂತ ಮಾತನ್ನು ಹೇಳ್ಕೊಂಡು ಇದು ದೇಶದ ಎಲ್ಲ ಸಹಕಾರಿಗಳಿಗೆ ಒಂದು ಮಾದರಿಯಾಗಲಿ ಅಂತ ನಾನು ಬಯಸ್ತೇನೆ.